ಜಿಲ್ಲೆಗಳಲ್ಲಿ ಹಲವಾರು ರೀತಿಯಾಗಿರ್ತಕ್ಕಂಥ ಸೊಳ್ಳೆಗಳ ಉದ್ಭವದಿಂದ, ಈಜಿಪ್ಟ್ ಏಡಿಸ್ ಎಂಬ ಸೊಳ್ಳೆಯಿಂದ ಡೆಂಗ್ಯೂ ಪ್ರಕರಣಗಳು ಹೆಚ್ಚಾಗಿ ಕಾಣ್ತಾ ಇದ್ದಾವೆ. ಅದಕ್ಕೋಸ್ಕರವಾಗಿ ಧಾರವಾಡದಲ್ಲಿ 289, ಬೆಂಗಳೂರಲ್ಲಿ ಹಲವಾರು ಜಿಲ್ಲೆಗಳಲ್ಲಿ ಡೆಂಗ್ಯೂ ಪ್ರಕರಣಗಳು ಕಾಣ್ತವೆ. ಅದಕ್ಕೋಸ್ಕರವಾಗಿ ಸಂಬಂಧಪಟ್ಟಂತಹ ನಿಮ್ಮ ಅಧಿಕಾರಿಗಳ ಜೊತೆಗೆ ಚರ್ಚಿಸಿ ಒಂದು ಸೊಳ್ಳೆಯನ್ನು ಸಾಯುವ ಒಂದು ಹೊಗೆಯನ್ನು ಹಾಕ್ಸ್ಬೇಕಪ್ಪ ಅಂತಂದ್ರೆ ತಾವು ಅಧಿಕಾರಿಗಳನ್ನ ಗಮನಕ್ಕೆ ತಗೊಂಡು ಬರ್ರಿ. ಅದೇ ರೀತಿ ಯಾರ್ಯಾರಿಗೆ ಸೊಳ್ಳೆ ಪ್ರಕರಣಗಳು ಕಂಡು ಬಂದಿದ್ದಾವ ಅಂಥವ್ರೆಲ್ಲರೂ ಕೂಡ ತಮ್ಮ ಆರೋಗ್ಯದ ಮೇಲೆ ಗಮನ ಇಡ್ರಿ. ಎಲ್ಲೆಲ್ಲಿ ಮಳೆ ನೀರು ನಿಂತಿದ್ದಾವೆ ಅವೆಲ್ಲ ಅಷ್ಟು ಚೆಲ್ರಿ. ಯಾಕಂತಂದ್ರೆ ಅದ್ರ ನಿಂತಪ್ಪ ಅಂತಂದ್ರೆ ಸೊಳ್ಳೆಗಳು ಹುಟ್ಟುತ್ತಾ ಇದ್ದಾವೆ. ಅದು 2ರಿಂದ 3 ದಿನದಲ್ಲಿ ಆ ಸೊಳ್ಳೆ ಹುಟ್ಟಿ ನಂತರವಾಗಿ ಅದು ಡೆಂಗ್ಯೂ ಆಗಿ ಪರಿವರ್ತನೆ ಆಗ್ತಾ ಇದೆ. ಅದಕ್ಕೋಸ್ಕರ ಡೆಂಗ್ಯೂ ಪ್ರಕರಣ ಯಾರಿಗಾಗಿದೆ ಅವರೆಲ್ಲ ಕೂಡ ಪಪ್ಪಾಯಿ ಹಣ್ಣು, ಕಿವಿ ಹಣ್ಣು ತಿನ್ರಿ. ಇಮಿಡಿಯೇಟ್ಲಿ ಜ್ವರ ಕಾಣಿಸಿದ್ರೆ ತಕ್ಷಣವಾಗಿ ಹಾಸ್ಪಿಟಲ್ ಕಪ್ಪ ಅಂತಂದ್ರೆ ನೀವು ಪರೀಕ್ಷೆ ಮಾಡ್ಕೊಳ್ಳಿ. ಯಾಕಪ್ಪ ಅಂತಂದ್ರೆ ಸುಮಾರು ಈ ನಮ್ಮ ಸ್ನೇಹಿತರಿಗೆ ಒಂದು ಇಬ್ಬರಿಗೆ ಸ್ನೇಹಿತರಿಗೆ ಡೆಂಗ್ಯೂ ಪ್ರಕರಣ ಕಂಡು ಬಂದಿದೆ. ಅದಕ್ಕೋಸ್ಕರವಾಗಿ ನಮ್ಮ ಮನೆಯನ್ನು ಸಂಪೂರ್ಣವಾಗಿಪ್ಪ ಅಂತಂದ್ರೆ ಅಧಿಕಾರಿಗಳಿಗೆ ಫೋನ್ ಮಾಡಿ, ಎರಡು ಸರಿ, ಇದೊಂದು ಎರಡನೇ ಸರಿ ಅವ್ರು ಬರ್ತಾ ಇರೋದು. ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲೇ ಸೊಳ್ಳೆಗಳು, ಡೆಂಗ್ಯೂ ಸೊಳ್ಳೆಗಳು ಕಂಡು ಬಂದರೆ ದಯವಿಟ್ಟು ಕಾರ್ಪೊರೇಷನ್ದವ್ರಿಗೆ, ಆಫೀಸರ್ಗೆ ಫೋನ್ ಮಾಡಿರಿ, ಕರ್ಸ್ಕೊಡ್ರಿ. ದಯವಿಟ್ಟು ನಿಮ್ಮ ಒಂದು ಸುತ್ತಮುತ್ತಲಿನ ವಾತಾವರಣ ಚೆನ್ನಾಗಿ ಇಟ್ಕೊಡ್ರಿ. ಅದಕ್ಕೋಸ್ಕರವಾಗಿ ಡೆಂಗ್ಯೂವನ್ನು ಮುಕ್ತಗೊಳಿಸ್ಬೇಕು. ಸರ್ಕಾರ ಅತಿ ಹೆಚ್ಚಿನ ಒಂದು ರೀತಿಯಲ್ಲಿ ಇದನ್ನು ಗಂಭೀರವಾಗಿ ತೆಗೆದುಕೊಂಡು ಹಲವಾರು ಜೀವಗಳನ್ನು ಉಳಿಸ್ಬೇಕಂತ ತಿಳ್ಕೊತೀನಿ. ಸುಮಾರು ಸಾವುಗಳೇ ಆಗ್ತಾ ಇದಾವೆ ಪ್ರತಿದಿನ, ದಿನನಿತ್ಯ ನೋಡ್ತಾ ಇದೀವಿ, ಸಾವುಗಳಾಗ್ತಾ ಇದಾವೆ. ಡೆಂಗ್ಯೂ ಅತಿ ಹೆಚ್ಚು ಪ್ಲೇಟ್ಲೆಟ್ಗಳು ಕಡಿಮೆ ಆದರೆ ಇಮಿಡಿಯೇಟ್ ಪಪ್ಪಾಯಿ ಹಣ್ಣು ತಿನ್ರಿ, ಕಿವಿ ಹಣ್ಣು ತಿನ್ರಿ, ಆರೋಗ್ಯ ಒಳ್ಳೆಯದು. ಯಾರೇ ಇರಲಿ ಜ್ವರ ಬಂದ ತಕ್ಷಣ ಹೋಗಿ ತೋರಿಸ್ಕೊಳ್ಳಿ. ಪ್ರತಿಯೊಬ್ಬರು ಕೂಡ ಒಂದು ಮುಂಚಿತವಾಗಿ ಸೊಳ್ಳೆ ಇರುವ ಕಡಿಸ್ಕೋಬೇಡ್ರಿ. ಮೆಡಿಕಲಲ್ಲಿ ಓಡೋಮೋಸ್ ಅಂತ ಒಂದು ಕ್ರೀಮ್ ಸಿಗುತ್ತೆ, ಅದನ್ನು 8 ಗಂಟೆ ಹಚ್ಕೊಂಡ್ರೆ ನಿಮ್ಮ ಸುತ್ತ ಸೊಳ್ಳೆಗಳು ಬರಲ್ಲ. ಅದಕ್ಕೋಸ್ಕರವಾಗಿ ಓಡೋಮೋಸ್ ಕ್ರೀಮ್ ಹಚ್ಕೊಳ್ಳಿ. ದಯವಿಟ್ಟು ನೀವು ಡೆಂಗ್ಯೂವನ್ನು ತಡೆಯುವಂಥ ಒಂದು ಕೆಲಸ ಮಾಡ್ರಿ. ಈಗ ನಾವು ನೀವು ಸ್ವಚ್ಛತೆ ಇಟ್ಕೊಂಡ್ರೆ ಡೆಂಗ್ಯೂ ಪ್ರಕರಣಗಳು ಕಡಿಮೆ ಮಾಡ್ಬೋದು. ಯಾವ ರೀತಿ ನಿಂತಿರ್ತಪ್ಪ ಅಂತಂದ್ರೆ ನೀರು, ಇಲ್ಲೊಂದು ಪ್ಲಾಸ್ಟಿಕ್ ಇದೆ, ಪ್ಲಾಸ್ಟಿಕ್ ಮೇಲೆ ನಿಂದಿರಬಾರ್ದು ನೀರು. ಈ ಕಡೆ ತೋರಿಸ್ತೀನಿ ನಿಮ್ಗೆ, ತೋರಿಸ್ತಾ ನಿಮ್ಗೆ ಒಂದು ಚೂರು ತೋರಿಸ್ತೀನಿ ನಿಮ್ಗೆ ಸ್ನೇಹಿತರೆ. ಈಗ ಈ ಬಾಟಲ್ಗಳಲ್ಲಿ ನೀರು ನಿಂತಿದೆ. ಎಕ್ಸಾಂಪಲ್, ಈ ಬಾಟಲ್ಗಳಲ್ಲಿ ಇಲ್ಲಿ ನಿಂತಿದೆ. ಇವು ನೀರ್ ತರ ಈ ತರ ನಿಂತ್ರೆ ಅಲ್ಲಿ ಡೆಂಗಿ ಸೊಳ್ಳೆಗಳು ಹುಟ್ಟುವ ಒಂದು ಸಾಧ್ಯತೆ ತುಂಬಾ ಇದೆ. ಇಲ್ಲಿ ನೋಡಿ ಸ್ನೇಹಿತರೆ, ಎಷ್ಟು ಎಷ್ಟು ಅದಾವ ಸೊಳ್ಳೆಗಳು. ಇಲ್ಲಿ ಬಕೆಟ್, ಈ ಬಕೆಟ್ ಮೇಲೆ ಸುಮಾರು 2ರಿಂದ 3 ದಿನಗಳವರೆಗೆ ನೀರು ನಿಂತ್ರೆ, ಈ 2ರಿಂದ 3 ದಿನಗಳ ನೀರು ನಿಂತ್ರೆ ಇಲ್ಲಿ ಡೆಂಗ್ಯೂ ಸೊಳ್ಳೆಗಳು ಹುಟ್ಟುವ ಚಾನ್ಸಸ್ ತುಂಬಾ ಇದೆ. ಅದಕ್ಕೋಸ್ಕರವಾಗಿ ಎಲ್ಲಿ ನೀರು ನಿಂದಿರ್ಲಾರ್ದಂಗ ತಾವೆಲ್ಲರೂ ತಮ್ಮ ಮನೆ ಸುತ್ತಮುತ್ತ ಸ್ವಚ್ಛಗೊಳಿಸಿ, ಸ್ವಚ್ಛಗೊಳಿಸಿದಾಗ ಡೆಂಗ್ಯೂವನ್ನ ಅತಿ ಬೇಗ ನಾವು ಕಡಿಮೆ ಮಾಡಬಹುದು ಅಂತೇಳಿ ಸಂದರ್ಭದಲ್ಲಿ ಹೇಳ್ತಾ, ಈ ಎಲ್ಲ ರೀತಿಯಿಂದ ಕಾರ್ಪೊರೇಷನ್ದವ್ರು ಎಲ್ಲ ರೀತಿಯಿಂದ ಕೆಲಸ ಮಾಡ್ತಾ ಇದ್ದಾರೆ. ನೀವು ಯಾರ್ಯಾರು ಕಂಪ್ಲೇಂಟ್ ಮಾಡಿದೀರಿ ಅವರೆಲ್ಲ ಬಂದು ವಿಸಿಟ್ ಕೊಡ್ತಾ ಇದ್ದಾರೆ. ದಯವಿಟ್ಟು ತಾವೆಲ್ಲರೂ ಕೂಡ ಈ ಮಾಹಿತಿನ ಎಲ್ಲರಿಗೂ ಶೇರ್ ಮಾಡಿ. ಇಮಿಡಿಯೇಟ್ಲಿ ಯಾರಿಗೆ ಜ್ವರ ಕಂಡ್ರೆ ದಯವಿಟ್ಟು ಆಸ್ಪತ್ರೆಗೆ ಬೇಗ ತೋರಿಸ್ಕೊಳ್ರಿ. ಜ್ವರ ಆಗಿರ್ಬೋದು, ಮತ್ತು ಹೊಟ್ಟೆ ನೋವು, ತಲೆನೋವು, ಈ ಥರ ಸಮಸ್ಯೆಗಳು ಕಂಡುಕೊಂಡ್ರೆ ಇಮಿಡಿಯೇಟ್ಲಿ ರಕ್ತ ಪರೀಕ್ಷೆ ಮಾಡ್ಕೊಳ್ರಿ. ಸರ್ಕಾರದಲ್ಲಿ, ಪ್ರೈವೇಟಲ್ಲಿ 350 ರೂಪಾಯಿ ಇದೆ ಡೆಂಗ್ಯೂ ಪರೀಕ್ಷೆಗೆ. ಗೌರ್ಮೆಂಟಲ್ಲಿ ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡ್ ಒಯ್ದರೆ ಫ್ರೀದಲ್ಲಿ ಚೆಕ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಗಮನಿಸಿ, ನಿಮ್ಮ ಆರೋಗ್ಯ ಕಾಪಾಡ್ಕೊಳ್ಳಿ. ದಯವಿಟ್ಟು ಸೊಳ್ಳೆಗಳನ್ನು ನಿಯಂತ್ರಿಸಿ. ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು. ನಾನು ನಿಮ್ಮ Sunil Gola. Thank you so much.